ಸ್ನೇಹಿತರೆ ನಮಸ್ಕಾರ. ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಮನೆಯೊಂದು ಮೂರು ಬಾಗಿಲು ಅನ್ನೋದು ನಿಮ್ಗೆ ಗೊತ್ತಿದೆ. ಆದ್ರೆ ಇದು ಮನೆಯೊಂದು ಊರು ಬಾಗಿಲು ಅನ್ನೋ ರೀತಿಯಲ್ಲಿ ಬಿಜೆಪಿಯ ಸದ್ಯದ ಪರಿಸ್ಥಿತಿ ಆಗಿದೆ. ಇಲ್ಲಿ ಒಬ್ಬ ನಾಯಕತ್ವ, ಏಕ ನಾಯಕತ್ವದಲ್ಲಿ ಎಲ್ಲರೂ ಹೋಗ್ಬೇಕು ಅನ್ನುವಂಥ ಲೆಕ್ಕಾಚಾರ ಹೈಕಮಾಂಡ್ ನಲ್ಲಿತ್ತು. ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಬೇಕು, ಹೇಗಾದ್ರೂ ಅಧಿಕಾರಕ್ಕೆ ಬರ್ಬೇಕನ್ನೋ ಲೆಕ್ಕಾಚಾರ ಇತ್ತು. ಜೊತೆಗೆ ಹೊಸ ತಲೆಮಾರಿನ ನಾಯಕತ್ವ, ಉದಾಹರಣೆಗೆ ವಿಜಯೇಂದ್ರ ಅಂತಹ ಯುವಕರಿಗೆ ನಾಯಕತ್ವವನ್ನು ಕೊಟ್ಟು ದೂರದರ್ಶಿತ್ವವನ್ನ ಬಿಜೆಪಿ ಹೊಂದಿತ್ತು Karnataka ದಲ್ಲಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಆದ್ರೆ ಇಲ್ಲಿ ಅಧಿಕಾರ ಉಳಿಸ್ಕೊಳ್ಳೋದಿರ್ಲಿ, ತಮ್ಮ ರಾಜ್ಯಾಧ್ಯಕ್ಷ ಪಟ್ಟವನ್ನೇ ಉಳಿಸ್ಕೊಳ್ಳೋದು ವಿಜಯ ವಿಜಯೇಂದ್ರ ಅವರಿಗೆ ಕಷ್ಟ ಆಗಿದೆ. ಇದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಬೇರೆ ಬೇರೆ ನಾಯಕರು ಕೊಡ್ತಾ ಇದ್ದಾರೆ. ಒಂದು ಅವರ ದರ್ಪ ಅಂತ ಹೇಳ್ತಿದ್ದಾರೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇರೋ ಗುಣ ಇರ್ಬೋದು, ಸ್ವಜನ ಪಕ್ಷಪಾತ ಇರ್ಬೋದು, ಈ ರೀತಿ ಬೇರೆ ಬೇರೆ ಕಾರಣಗಳನ್ನ ಬೇರೆ ಬೇರೆ ನಾಯಕರು ಹೇಳ್ತಾ ಇದ್ದಾರೆ. ಆದ್ರೆ ಈಗ ಬರೀ ಕಾರಣಗಳು, ಆರೋಪ ಪ್ರತ್ಯಾರೋಪ ಮಾತ್ರ ಅಲ್ಲ, ಬಂಡಾಯ ಹೈಕಮಾಂಡ್ನ ಬಾಗಿಲವರೆಗೂ ಬಂದಿದೆ. ಸ್ನೇಹಿತರೆ, ಬಂಡಾಯಕ್ಕೆದ್ದಿರುವಂತವರು ಬಹಳ ಘಟಾನುಘಟಿ ನಾಯಕರು. ಯತ್ನಾಳ್ ಅವರ ಏನೇನ್ ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋದು ನಿಮ್ಗೆ ಕೂಡ ಗೊತ್ತಿದೆ. ಯತ್ನಾಳ್ ಅವರು ಆರಂಭದಲ್ಲಿ ಏಕಾಂಗಿಯಾಗಿ ಧ್ವನಿಯನ್ನು ಎತ್ತಿದ್ರು. ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟರು. ಕೋವಿಡ್ ಹಗರಣದಲ್ಲಿ ಏನಾಯ್ತು, ಮಾಸ್ಕ್ಗೆ ಎಷ್ಟು ರೇಟ್ ಹಾಕಿದ್ರು, ವಿಜೇಂದ್ರ ಏನ್ ಮಾಡ್ತಾರೆ, ಈ ರೀತಿಯಾಗಿ ಗೌಡ್ರು ಬೇರೆ ಬೇರೆ ರೀತಿಯಲ್ಲಿ ಅಟ್ಯಾಕ್ ಅನ್ನ ಮಾಡಿದ್ರು. ಆದ್ರೆ ಗೌಡ್ರನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಇಡೀ ಬಿಜೆಪಿ ಪಾಳಯ ವಿಫಲವಾಯಿತು. ಒಂದರ್ಥದಲ್ಲಿ ಹೈಕಮಾಂಡ್ನ ಕೆಲವು ನಾಯಕರು ಕೂಡ ಇದಕ್ಕೆ ಸಪೋರ್ಟ್ ಇದ್ದಿದ್ರಿಂದಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಇಷ್ಟೊಂದು ಮಾತಾಡೋದಕ್ಕೆ ಸಾಧ್ಯ ಆಯಿತು ಅಂತ. ಓಕೆ, ಅದು ಇರ್ಲಿ ಬಿಡಿ. ಆದ್ರೆ ಒಂದು ಗ್ಯಾಂಗ್ರೀನ್ ಅನ್ನ ಗುಣಪಡಿಸದಿದ್ರೆ ಯಾವ ರೀತಿ ಸ್ಪ್ರೆಡ್ ಆಗಿ ಇಡೀ ದೇಹಕ್ಕೆ ಹರಡುತ್ತೋ ಅದೇ ರೀತಿ ಬಿಜೆಪಿಯ ಈಗಿನ ಸದ್ಯದ ಪರಿಸ್ಥಿತಿ. ಯತ್ನಾಳ್ ಅವರಿಂದ ಶುರುವಾದಂತಹ ಈ ಬಂಡಾಯದ ಬಿಸಿ ಈಗ ಬೇರೆ ಬೇರೆ ನಾಯಕರು ಕೂಡ ಇದನ್ನೇ ಈಗ ಚಾಳಿ ಮಾಡ್ಕೊಂಡಿದ್ದಾರೆ, ಖಯಾಲಿ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಈಗ ಯತ್ನಾಳ್ ಅವರ ನಂತರ ನಮಗೆ ಬಹಳ ಸ್ಟ್ರಾಂಗ್ ಆಗಿ ಮತ್ತು ಡೇಂಜರಸ್ ಆಗಿ ಕಾಣ್ತಾ ಇರುವಂತದ್ದು ಸುಧಾಕರ್. ಸ್ನೇಹಿತರೆ, ಸುಧಾಕರ್ ಚಿಕ್ಕಬಳ್ಳಾಪುರದ ಎಂ ಪಿ ಕೂಡ ಬಿಜೆಪಿ ಪಾಳಯದಲ್ಲಿ ಬಂದಂತವರು. ಆಪರೇಷನ್ ಕಮಲದ ಸಂದರ್ಭದಲ್ಲಿ ಸುಮಾರು ಹದಿನೈದು ಹದಿನಾರು ಶಾಸಕರನ್ನ ಕರ್ಕೊಂಡು ಬಂದ್ರು. ಈ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಿ, ಅಂದ್ರೆ ಮೈತ್ರಿ ಸರ್ಕಾರವನ್ನ ಬೀಳಿಸಿ ಯಡಿಯೂರಪ್ಪ ಅವರು ಅಧಿಕಾರಕ್ಕೆ ಬರೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಯಾವಾಗ ಯಡಿಯೂರಪ್ಪ ಅವರು ಅಧಿಕಾರದಲ್ಲಿದ್ರು ಆ ಸಂದರ್ಭದಲ್ಲಿ ಕೋವಿಡ್ ಬಂತು. ಕೋವಿಡ್ ಸಂದರ್ಭದಲ್ಲಿ ರಾಜ್ಯದ ಜನ ಆರೋಪ ಮಾಡುವ ಹಾಗೆ ಸುಗ್ಗಿ ಅನ್ನೋ ರೀತಿಯಲ್ಲಿ ಇದ ಇಡೀ ರಾಜ್ಯವನ್ನ ಲೂಟಿ ಮಾಡಿದ್ದಾರೆ ಅನ್ನುವಂತ ಆರೋಪಗಳು ಡಾಕ್ಟರ್ ಸುಧಾಕರ್ ಅವರ ಮೇಲಿದೆ. ಆದ್ರೆ ಆ ಸಂದರ್ಭದಲ್ಲಿ ಬಹಳ ಅಧಿಕಾರವನ್ನ ಎಂಜಾಯ್ ಮಾಡಿದಂತವರು ಭವಿಷ್ಯದ ದಿನದಲ್ಲಿ ಕೂಡ ಅದೇ ಎಕ್ಸ್ಪೆಕ್ಟೇಷನ್ ಇದ್ರು. ದುರಾದೃಷ್ಟ ಅನ್ನುವ ಹಾಗೆ ವಿಧಾನಸಭೆ ಎಲೆಕ್ಷನ್ ನಲ್ಲಿ ಸೋತ್ರು. ಇದೇ ವೇಳೆ ಯಡಿಯೂರಪ್ಪನವರು ನೇಪಥ್ಯಕ್ಕೆ ಸರಿಯುವ ಸಂದರ್ಭದಲ್ಲಿ ತಮ್ಮ ಮಗನಿಗೆ ಪಟ್ಟವನ್ನ ಕಟ್ಟಿದ್ರು. ರಾಜ್ಯಾಧ್ಯಕ್ಷ ಪಟ್ಟವನ್ನ ತನ್ನ ಮಗನಿಗೆ ಕೊಡಿಸೋದ್ರಲ್ಲಿ ಯಡಿಯೂರಪ್ಪ ಅವರು ಸಕ್ಸಸ್ ಆದ್ರು. ಆದ್ರೆ ಅಲ್ಲಿಂದ ಶುರುವಾಯಿತು ಬಿಜೆಪಿಯ ಅಸಲಿ ಸಮಸ್ಯೆ.
ವಿಜಯೇಂದ್ರ ಅವರು ಅಧಿಕಾರಕ್ಕೆ ಬರ್ತಿದ್ದ ಹಾಗೇನೆ ಸೀನಿಯರ್ಸ್ ಲೀಡರ್ಸ್ ನಮ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಕೊಡಬೇಕಿತ್ತು, ನಾವು ಕೂಡ ಕೇಪಬಲ್ ಇದ್ದೀವಿ ಅನ್ನೋ ರೀತಿಯಲ್ಲಿ ಬಂಡಾಯದ ಬಾವುಟ ಹಾರಿಸಿದ್ರು. ಆದ್ರೆ ಯತ್ನಾಳ್ ಇರ್ಬೋದು ಅಥವಾ ಬೇರೆ ಬೇರೆ ನಾಯಕರು ಮಾತಾಡೋ ಸಂದರ್ಭದಲ್ಲಿ ತಣ್ಣಗಿದ್ದಂತಹ ಈ ಸುಧಾಕರ್ ಈಗ ಇದ್ದಕ್ಕಿದ್ದಂತೆ ಬಿರುಗಾಳಿ ಆಗಿದ್ದಾರೆ. ಯಾವಾಗ ಜಿಲ್ಲಾಧ್ಯಕ್ಷರ ಆಯ್ಕೆ ನಡೀತೋ, ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ವಿಜಯೇಂದ್ರ ಹಸ್ತಕ್ಷೇಪ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂತು. ಈ ಸಂದರ್ಭದಲ್ಲಿ ಸುಧಾಕರ್ ತಮ್ಮ ಬಂಡಾಯದ ಬಾವುಟನ ಹಾರಿಸಿದ್ದಾರೆ. ಒಂದು ಅರ್ಥದಲ್ಲಿ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೊಂದು ಬಹಳ ಶಾಕಿಂಗ್ ವಿಚಾರ. ಸುಧಾಕರ್ ಅವರು ಬಂದ ದಾರಿಯಲ್ಲೇ ವಾಪಸ್ ಹೋಗ್ತಾರೆ ಅನ್ನುವಂಥದ್ದು ಮತ್ತು ಇದಕ್ಕೆ ಪೂರಕವಾಗಿ ಸಾಕಷ್ಟು ಜನ ಕಾಂಗ್ರೆಸ್ನಲ್ಲಿರುವ ಸಚಿವರೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಕೆ ಎಚ್ ಮುನಿಯಪ್ಪ ಅಂತವರ ಸೀನಿಯರ್ ಲೀಡರ್ಸ್ ಹೇಳ್ತಿದ್ದಾರೆ, ಸುಧಾಕರ್ ಜೊತೆಗೆ ಇನ್ನೂ ಕೆಲವು ನಾಯಕರು ಬಿಜೆಪಿಗಿಂದ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ ಅಂತ. ಜೊತೆಗೆ ಮತ್ತೊಂದು ಕಡೆ ಸುಧಾಕರ್ ಕೂಡ ಇದೇ ಹಿಂಟನ್ನ ಕೊಟ್ಟಿದ್ದಾರೆ. ಇದುವರೆಗೂ siddaramaiah ವಿರುದ್ಧ ಕಿಡಿಕಾರ್ತಿದ್ದಂತ ಸುಧಾಕರ್ ದಿಢೀರಾಗಿ ಸಿದ್ದರಾಮಣ್ಣ ಅಂತೇಳಿ ಬಹಳ ಪ್ರೀತಿ ಆತ್ಮೀಯತೆಯನ್ನ ತೋರಿಸ್ತಾ ಇದ್ದಾರೆ. ಯಾರೋ ಒಂದು ವಿಶ್ಲೇಷಣೆ ಮಾಡೋ ಪ್ರಕಾರ ಸುಧಾಕರ್ ಅವರನ್ನ ಕೋವಿಡ್ ಹಗರಣಗಳ ಜಾಲದಲ್ಲಿ ಸಿಲುಕಿಸಿ ಅವರನ್ನ ಬೆದರಿಸುವ ತಂತ್ರ ಮಾಡಲಾಗ್ತಿದೆ ಅಂತ ಒಂದು ಆರೋಪ. ಇದಕ್ಕೆ ಮಣಿದು ಸುಧಾಕರ್ ಈಗ ರೆಬೆಲ್ ಆಗಿದ್ದಾರೆ. ಇಲ್ಲಿ ವಿಜಯೇಂದ್ರ ಅವರ ಹೆಸರು ಕೇವಲ ನಾಮ ನಾಮಕಷ್ಟೇ ಅಂತೇಳಿ ಒಂದಷ್ಟು ಮಂದಿ ಆರೋಪ ಮಾಡ್ತಿದ್ದಾರೆ. ಆದ್ರೆ ಈ ಸಾಧ್ಯತೆಗಳನ್ನ ತಳ್ಳಿ ಹಾಕುವಾಗ ಕೂಡ ಇಲ್ಲ. ಯಾಕೆಂದ್ರೆ ಬಹಳ ಗಂಭೀರವಾಗಿ ರಾಜ್ಯ ಸರ್ಕಾರ ಕೂಡ ತನಿಖೆ ಮಾಡಿಸ್ತಾ ಇತ್ತು. ಮುಖ್ಯವಾಗಿ ಸುಧಾಕರ್ ಮತ್ತು ಬಸವರಾಜ ಬೊಮ್ಮಾಯಿ ಇಂತಹ ನಾಯಕರನ್ನೇ ಟಾರ್ಗೆಟ್ ಮಾಡಿ ಇಲ್ಲಿ ತನಿಖೆ ನಡೀತಾ ಇತ್ತು. ಅದೇನೇ ಇಲ್ಲಿ ಸುಧಾಕರ್ ಈಗ ಕಾಂಗ್ರೆಸ್ ಕಡೆ ಹೊರಟಿದ್ದಾರೆ ಅನ್ನುವಂಥದ್ದು ಸತ್ಯದಲ್ಲಿ ಬೆಳಕಿಗೆ ಬರುವಂತ ವಿಚಾರ. ಇನ್ನು Ramesh jarkiholi ಸ್ನೇಹಿತರೆ, Ramesh jarkiholi ಯಡಿಯೂರಪ್ಪ ಅವರು ಸಿಎಂ ಆಗೋ ಸಂದರ್ಭದಲ್ಲಿ ಆಪರೇಷನ್ ಬಿಜೆಪಿ ಒಳಪಟ್ಟು ಕಮಲಕ್ಕೆ ಒಳಪಟ್ಟು ಕಾಂಗ್ರೆಸ್ ಇಂದ ಬಂದಂತಹ ವ್ಯಕ್ತಿ. ನಂತರ ಬಂದಾಗ ಏನೇನ್ ಡೆವಲಪ್ಮೆಂಟ್ ಆಯ್ತು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಸಿಡಿ ಹಗರಣದಿಂದ ಹಿಡಿದು ಪ್ರತಿಯೊಂದು ಕೂಡ ಆಯ್ತು. ಆದ್ರೆ ಇಲ್ಲಿ ಸುಧಾಕರ್ ರಂತೆ ಯತ್ನಾಳ್ರಂತೆ Ramesh jarkiholi ಕೂಡ ವಿಜೇಂದ್ರ ವಿರುದ್ಧ ಅತ್ಯಂತ ಅತೃಪ್ತತೆಯನ್ನು ಹೊಂದಿರುವಂತಹ ನಾಯಕ. ತಮಗೆ ವಿಜೇಂದ್ರ ಅವರ ನಾಯಕತ್ವ ಬೇಡ, ಅವರು ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಯಾವಾಗಲೂ ದರ್ಪದಿಂದ ಇರ್ತಾರೆ ಅನ್ನುವಂಥದ್ದು ಈಗ Ramesh jarkiholi ಮಾಡ್ತಿರುವಂತ ಆರೋಪ. ಈಚೆ ಅಧಿಕಾರನೂ ಇಲ್ಲ, ಈಚೆಯಿಂದ ವಿಶ್ವಾಸನೂ ಇಲ್ಲ, ಬಿಜೆಪಿಯಲ್ಲಿ ಮನ್ನಣೆನೂ ಇಲ್ಲ ಅನ್ನಂತ ಅಂತ ಇರುವ ಈ ಸಾವ್ಕಾರ್ ಈಗ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, sriramulu sriramulu ಕೂಡ ಬಹಳ ಗಟ್ಟಿಯಾದ ಧ್ವನಿಯಲ್ಲಿ ಬಿಜೆಪಿ ವಿರುದ್ಧನೇ ಮಾತಾಡಿದ್ರು. ಬಹಳ ಮುಖ್ಯವಾಗಿ ಜನಾರ್ದನ ರೆಡ್ಡಿ ವಿರುದ್ಧ ಕಿತ್ತಾಟ, ಜೊತೆಗೆ ಹೈಕಮಾಂಡ್ ನನ್ನನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ರಾಜ್ಯಾಧ್ಯಕ್ಷ ಆಯ್ಕೆ ಇರ್ಬೋದು ಅಥವಾ ಬೇರೆ ಆಯ್ಕೆಯಲ್ಲಿ ನನಗೆ ಯಾವ ಸ್ಥಾನಮಾನವನ್ನು ಕೊಟ್ಟಿಲ್ಲ, ನಾನು ವಿಧಾನಸಭೆಯಲ್ಲಿ ಸೋತಾಕ್ಷಣ ನನ್ನನ್ನ ಮೂಲೆಗುಂಪು ಮಾಡಿದ್ದಾರೆ ಅಂತೇಳಿ ಈಗ sriramulu ಬಂಡಾಯವನ್ನ ಸಾರಿದ್ದಾರೆ. ಅಂದ್ರೆ ಯತ್ನಾಳ್ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಸ್ನೇಹಿತರೆ, ಇಲ್ಲಿ sriramulu ಕೂಡ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥದ್ದು ಬಲವಾಗಿ ಕೇಳಿ ಬಂದಿರುವ ಮಾತು. ಖುದ್ದು dk shivakumar ಅವರೇ ಅವರಿಗೆ ರೆಡ್ ಕಾರ್ಪೆಟ್ ಹಾಸಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕೆಂದ್ರೆ ಅವರಿಗೆ ಒಂದು ಕಡೆ ಥ್ರೆಟ್ ಆಗಿ ಕಾಡ್ತಿರುವುದು ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅವರು ಹಿಂದುಳಿದ ವರ್ಗಗಳ ನಾಯಕರಾಗಿ ಬೆಳೀತಾ ಇದ್ದಾರೆ. ಡಿ ಕೆ ಅವರಿಗೆ ಪ್ರಬಲ ಸ್ಪರ್ಧಿ ಕೂಡ. ದಲಿತ ಮುಖ್ಯಮಂತ್ರಿ ಕೂಗು ಬಂದಾಗೆಲ್ಲ ಕೂಡ ಸತೀಶ್ ಜಾರಕಿಹೊಳಿ ಅವರ ಹೆಸರು ಮುಂಚೂಣಿಗೆ ಬರುತ್ತೆ. ಹೀಗಿರುವಾಗ ಅವರನ್ನ ಮಣಿಸೋದಕ್ಕೆ ಡಿ ಕೆ ಮಾಡಿರುವಂತಹ ಒಂದು ತಂತ್ರ, ರಾಮುಲು ಅವರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬಂದು ಪರ್ಯಾಯವಾಗಿ ಸತೀಶ್ ಜಾರಕಿಹೊಳಿಗೆ ಪರ್ಯಾಯವಾಗಿ ಅವರನ್ನ ಬೆಳೆಸುವಂತ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ಸದ್ಯಕ್ಕೆ ಕೇಳಿ ಬಂದಿರೋ ಮಾತು. ಸೊ ಹೀಗಾಗಿ sriramulu ಏನಾದ್ರೂ ಕಾಂಗ್ರೆಸ್ಗೆ ಹೋದ್ರೆ ಖಂಡಿತವಾಗಿ ಅಲ್ಲಿ ಮತ್ತೊಂದು ದೊಡ್ಡ ಬಿರುಕಾಗತ್ತೆ ಮತ್ತು ದೊಡ್ಡ ಗ್ಯಾಪ್ ಆಗತ್ತೆ ಅನ್ನುವಂಥದ್ದು ಈಗಿರುವ ಒಂದು ಪ್ರಶ್ನೆ. ಸೊ ಈಗ ಸುಧಾಕರ್ ಮತ್ತು Ramesh jarkiholi ಜೊತೆಗೆ sriramulu ಒಂದು ವೇಳೆ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಹೋದ್ರೆ ದೊಡ್ಡ ಮಟ್ಟದ ಒಂದು ಅಲ್ಲೋಲ ಕಲ್ಲೋಲ ಆಗ್ಬೋದು, ಜೊತೆಗೆ ಬಿಜೆಪಿಗೆ ಡ್ಯಾಮೇಜ್ ಕೂಡ ಆಗ್ಬೋದು. ಆದ್ರೆ ಒಳಸುಳಿ ಹೇಳುವ ಪ್ರಕಾರ ಈ ವಲಸಿಗರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಕ್ಲೀನ್ ಅಪ್ ಆದ್ರೆ ಖಂಡಿತವಾಗಿ ಬಿಜೆಪಿ ಮೂಲ ಬಿಜೆಪಿಗರಿಂದಲೇ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ ಅಂತ ಒಂದು ಮಾತು. ಆದ್ರೆ ಈಗ ಸದ್ಯ ನಡೀತಿರುವಂತಹ ಬಿಜೆಪಿಯಲ್ಲಿನ ಒಳ ಜಗಳಗಳ ಲಾಭವನ್ನ ಕಾಂಗ್ರೆಸ್ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಯತ್ನಾಳ್ ಕಾಂಗ್ರೆಸ್ಗೆ ಹೋಗುವಂತ ಆಸಾಮಿ ಅಲ್ಲ, ಆದ್ರೆ ಬಿಜೆಪಿಯಲ್ಲೇ ಇದ್ದು ನಾನು ಅಧಿಕಾರವನ್ನು ಪಡ್ಕೊಳ್ತೀನಿ ಅಂತ ಗಟ್ಟಿಯ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ವಿಜೇಂದ್ರ ಅವರಿಂದ ಅಧಿಕಾರವನ್ನು ಅಷ್ಟು ಸುಲಭವಾಗಿ ಕಿತ್ಕೊಳ್ಳೋದಕ್ಕೆ ಸಾಧ್ಯನಾ? ಹೈಕಮಾಂಡ್ ಇದಕ್ಕೆ ಅನುವು ಮಾಡಿಕೊಳ್ಳುತ್ತಾ? ಅಥವಾ ಒಂದೊಮ್ಮೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದ್ರೆ ಇದರಲ್ಲಿ ಯತ್ನಾಳ್ ಸ್ಪರ್ಧಿಸಿ ಸ್ಪರ್ಧಿಸಿ ಸೋತ್ರೆ ಅವರ ಕಥೆ ಏನು? ಇದು ಸದ್ಯಕ್ಕೆ ಕಾಡ್ತಿರುವಂತ ಪ್ರಶ್ನೆ. ಒಟ್ಟಾರೆ ನಾನು ಆರಂಭದಲ್ಲಿ ಹೇಳಿದೆ, ಬಿಜೆಪಿಯ ಪರಿಸ್ಥಿತಿ ಮನೆ ಒಂದು ಊರು ಬಾಗಿಲು ಅನ್ನೋ ರೀತಿಯಲ್ಲಿ ಆಗಿದೆ. ಹೀಗಾಗಿ ಈ ಹರಿದು ಹೊಂಚಾಗಿರೋ ಸೀಟಿಗೆ ಯಾರು ಉತ್ತರಾಧಿಕಾರಿ, ಯಾರು ರಾಜ್ಯಾಧ್ಯಕ್ಷ ಅಥವಾ ಬಿಜೆಪಿಯ ಸಂಘಟನೆ ಹೇಗಿರುತ್ತೆ ಅನ್ನುವಂಥದ್ದು ನಮಗಿರೋ ಪ್ರಶ್ನೆ. ಇದರ ಬಗ್ಗೆ ನಾನು ನಿರಂತರವಾಗಿ ಸ್ಟೋರಿ ಕೊಡ್ತೀನಿ. ದಯವಿಟ್ಟು ನೀವು ಪರ್ಣಿಕಾ ಟಿವಿಯನ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.